ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Tech channel nagu. ಇವತ್ತು ಏನು ಹೇಳಕ್ಕೆ ಬಂದೀನಿ ಅಂದ್ರೆ, ನಿಮ್ಗೆ ಒಂದು ಹೊಸ scholarship ಬಗ್ಗೆ ಹೇಳಕ್ಕೆ ಬಂದೀನಿ. ಆ scholarship ಹೆಸರು, ಆ scholarship ಯಾರ್ಯಾರು ಅಪ್ಲೈ ಮಾಡ್ಬೋದು, ಮತ್ತು ಅದಕ್ಕೆ ಎಷ್ಟು ಪರ್ಸೆಂಟೇಜ್ ಬೇಕು, ಅದರಿಂದ ಅಮೌಂಟ್ ಎಷ್ಟು ಬರುತ್ತೆ ಎಲ್ಲನೂ ಹೇಳ್ತೀನಿ. ಮತ್ತು ಇನ್ನೊಂದು ಏನಂದ್ರೆ, ನಾನು ಯಾವ ಥರ ಹಾಕಿದ್ದೀನಿ, ನನಗೆ ಎಷ್ಟು ಅಮೌಂಟ್ ಬರ್ತಾಯಿದೆ. ಮತ್ತು ಇನ್ನೂ ಒಂದು ಸ್ವಲ್ಪ ಜನಕ್ಕೆ ಗೊತ್ತಿರುತ್ತೆ scholarship, but ಅವ್ರು ಹಾಕಿರಲ್ಲ, ಯಾಕಂದ್ರೆ ಬರುತ್ತೋ ಇಲ್ಲೋ ಅಂತ ಕನ್ಫರ್ಮ್. ನಾನು ಹೇಳ್ತೀನಿ, ಬರುತ್ತೆ, ಹಾಕಿ ಎಲ್ಲರೂ. ಮತ್ತು ಇನ್ನೊಂದಂದರೆ, ಒಂದು ಸ್ವಲ್ಪ ಜನ ಹಾಕಿರ್ತಾರೆ, ಬಟ್ ಅವ್ರಿಗೆ ಅಮೌಂಟ್ ಬಂದಿರಲ್ಲ. ಯಾಕಂದರೆ ಅವ್ರು ಕರೆಕ್ಟಾಗಿ ನೇಮ್ ಹಾಕಿದಿರಲ್ಲ, ಕಾಸ್ಟ್ ಇನ್ಕಮಲ್ಲಿ ಏನೋ ಚೇಂಜಸ್ ಮಾಡಿರ್ತಾರೆ, ಮತ್ತು ಎಲ್ಲ ಒಂದು ಸ್ವಲ್ಪ ಏನೋ ಚೇಂಜ್ ಮಾಡಿರ್ತಾರೆ. ಅದ್ರ ಸಲುವಾಗಿ ಅವ್ರಿಗೆ scholarship ಬರಲ್ಲ. ಇವತ್ತು ಯಾವ ಥರ ಹಾಕೋದು 100% ವಿತ್ ಪ್ರೂಫ್ ಸಮೇತ ನಾನು ತೋರಿಸ್ತೀನಿ. ಅದಕ್ಕಿಂತ ಮೊದಲು ನೀವು ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ. ಬನ್ನಿ, ಇವಾಗ ಯಾರ್ಯಾರು ಹಾಕ್ಬೋದು ಮತ್ತು ಅಮೌಂಟ್ ಎಷ್ಟು ಬರುತ್ತೆ ಅಂತ ತೋರಿಸ್ತೀನಿ. scholarship name ಹೆಸರು ಬಂದುಬಿಟ್ಟು ಸೀತಾರಾಮ್ ಜಿಂದಾಲ್ ಫೌಂಡೇಶನ್ ಅಂತ. ಇದು ಎಲ್ರಿಗೂ ಅಪ್ಲೈ ಆಗುತ್ತೆ. ಮತ್ತು ಇನ್ನೊಂದು ಏನಂದರೆ, ಇವಾಗ ನಾನು ಯಾವ ಕೋರ್ಸ್ಗೆ ಎಷ್ಟು ಅಮೌಂಟ್ ಬರುತ್ತೆ ಅಂತ ಹೇಳ್ತೀನಿ. ಆಮೇಲೆ ಯಾವ ಥರ ಫಾರ್ಮ್ ಫಿಲಪ್ ಮಾಡೋದು ಅಂತ ಹೇಳ್ತೀನಿ. ನೀವು ವೀಡಿಯೋ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ಅರ್ಥ ಆಗಲ್ಲ. ಬನ್ನಿ ನೋಡಿ, ಜಿಂದಾಲ್ ಫೌಂಡೇಶನ್ ಅಂತ. ಎಲಿಜಿಬಿಲಿಟಿ ನಾಮ್ಸ್ ಫಸ್ಟ್ ಬಂದುಬಿಟ್ಟು ಕೆಟಗರಿ ಎ ಅಂದರೆ PUC ಅವರು ಇರ್ತಾರಲ್ಲ, ಫಸ್ಟ್ PUC ಮತ್ತು ಸೆಕೆಂಡ್ PUC ಅವರು, ಅವ್ರಿಗೆ ಬಾಯ್ಸ್ಗೆ 500 ಬರುತ್ತೆ ಮಂತ್ಲಿ, ಗರ್ಲ್ಸ್ಗೆ 700 ಬರುತ್ತೆ. ಅವ್ರ ಪರ್ಸೆಂಟೇಜ್ ಎಷ್ಟು ಮಾಡಿರ್ಬೇಕಂದ್ರೆ ಬಾಯ್ಸು 70 ಮಾಡಿರಬೇಕು, ಗರ್ಲ್ಸು 65 ಮಾಡಿರಬೇಕು. ಕೆಟಗರಿ ಬಿ ಬಂದುಬಿಟ್ಟು ITI student, ITI student government ಕಾಲೇಜಲ್ಲಿ ITI student ಮಾಡಿರ್ತಾರಲ್ಲ, ITI ಮಾಡಿದವ್ರು ಇರ್ತಾರಲ್ಲ, ಅವ್ರಿಗೆ ಬಂದುಬಿಟ್ಟು 500 ಬಾಯ್ಸ್ಗೆ, 500 ಗರ್ಲ್ಸ್ಗೆ. ಪರ್ಸೆಂಟೇಜು ಬಾಯ್ಸು 45 ಮಾಡಿರಬೇಕು, ಗರ್ಲ್ಸು 35 ಮಾಡಿರಬೇಕು. ಅದೇ ಪ್ರೈವೇಟ್ ಕಾಲೇಜಲ್ಲಿ ITI ಮಾಡಿರ್ತಾರಲ್ಲ, ಅವ್ರಿಗೆ ಮಂತ್ಲಿ 700 ಬಾಯ್ಸ್ಗೆ ಬರುತ್ತೆ, ಗರ್ಲ್ಸ್ಗೂ ಸೇಮ್ 700 ಬರುತ್ತೆ. ಪರ್ಸೆಂಟೇಜು ಬಾಯ್ಸ್ 45 ಮಾಡಿರಬೇಕು, ಗರ್ಲ್ಸ್ 35 ಮಾಡಿರಬೇಕು. ಕೆಟಗರಿ ಸಿ ಬಂದುಬಿಟ್ಟು graduate C courses like BA, BCom, BSc, BFA, BBA, BCA like ಈ ಥರ ಕೋರ್ಸ್ ಮಾಡಿರೋರಿಗೆ ಬಾಯ್ಸ್ಗೆ ಬಂದುಬಿಟ್ಟು 1100 ಮಂತ್ಲಿ ಬರುತ್ತೆ, ಗರ್ಲ್ಸ್ಗೆ 1400 ಬರುತ್ತೆ. ಪರ್ಸೆಂಟೇಜ್ ಬಂದುಬಿಟ್ಟು 65% ಬಾಯ್ಸ್ ಮಾಡಿರಬೇಕು, ಗರ್ಲ್ಸ್ 60% ಮಾಡಿರಬೇಕು. ಇವರು ಬರೀ ಎಲಿಜಿಬಿಲಿಟಿ ತೋರಿಸ್ತಾ ಇದ್ದಾರೆ 65, 60 ಅಂತ, ಬಟ್ ಇದು ಸೆಲೆಕ್ಷನ್ ಪ್ರೊಸೆಸ್ scholarship. ಅಂದರೆ ಇದು ಒಂದು ಸಲ ಬಂದರೆ ಸೆಮ್ ಕಂಟಿನ್ಯೂ ಮುಗಿಯೋವರೆಗೂ ಬರುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಹ್ಯಾಂಡಿಕ್ಯಾಪ್ ಸ್ಟೂಡೆಂಟ್ ಇರ್ತಾರಲ್ಲ, ಅವ್ರಿಗೆ ಬಂದುಬಿಟ್ಟು 1400 ಮಂತ್ಲಿ ಬರುತ್ತೆ. ಬಾಯ್ಸ್ಗೆ ಸೇಮ್ ಪರ್ಸೆಂಟೇಜ್, ಬಾಯ್ಸ್ಗೆ 65, ಗರ್ಲ್ಸ್ಗೆ 60. Next widows unmarried wards of ex service man, ಅವ್ರಿಗೂ ಬಂದುಬಿಟ್ಟು 1500 ಬರುತ್ತೆ. Boys 60%, girls 55%. Next ಬಂದುಬಿಟ್ಟು post graduation course like MA, MPH, ಇಲ್ಲ MCom, MBA ಈ ಥರ ಕೋರ್ಸ್ ಮಾಡಿರ್ತಾರಲ್ಲ, ಅವ್ರಿಗೆ ಬಾಯ್ಸ್ಗೆ ಬಂದುಬಿಟ್ಟು 1500 ಬರುತ್ತೆ, ಗರ್ಲ್ಸ್ಗೆ 1800 ಬರುತ್ತೆ. ಅವ್ರಿಗೆ ಬಂದುಬಿಟ್ಟು ಪರ್ಸೆಂಟೇಜು ಬಾಯ್ಸ್ 65 ಮಾಡಿರಬೇಕು, ಗರ್ಲ್ಸ್ 60% ಮಾಡಿರಬೇಕು. ಸೇಮ್ ಇದರಲ್ಲೂ ಫಿಸಿಕಲ್ ಹ್ಯಾಂಡಿಕ್ಯಾಪ್ ಸ್ಟೂಡೆಂಟ್ಗೆ 1800 ಬರುತ್ತೆ. Percentage 65% boys, girls 60%. Same widows unmarried wards of ex service man ಇರ್ತಾರಲ್ಲ, ಅವ್ರಿಗೆ 1800 ಬರುತ್ತೆ, boys 65, girls 60%. Next ಬಂದುಬಿಟ್ಟು ಕೆಟಗರಿ ಡಿ, ಡಿಪ್ಲೊಮೊ ಮಾಡಿರ್ತಾರಲ್ಲ, ಡಿಪ್ಲೊಮೊ ಕೋರ್ಸ್, ಅವ್ರಿಗೆ ಬಂದುಬಿಟ್ಟು ಗರ್ಲ್ಸ್ಗೆ 1200 ಬರುತ್ತೆ, ಬಾಯ್ಸ್ಗೆ 1100 ಮಂತ್ಲಿ ಬರುತ್ತೆ, 1000 ಬರುತ್ತೆ. ಅವ್ರ ಪರ್ಸೆಂಟೇಜು ಬಾಯ್ಸು 55 ಮಾಡಿರಬೇಕು, ಗರ್ಲ್ಸು 50 ಮಾಡಿರಬೇಕು. ನೆಕ್ಸ್ಟ್ ಬಂದುಬಿಟ್ಟು category E, engineering and medical ಮಾಡಿರ್ತಾರಲ್ಲ, ಇಂಜಿನಿಯರಿಂಗ್ ಮಾಡಿದವರಿಗೆ ಗರ್ಲ್ಸ್ಗೆ 2300 ಮಂತ್ಲಿ ಬರುತ್ತೆ, ಬಾಯ್ಸ್ಗೆ 2000 ಬರುತ್ತೆ. ಅವ್ರಿಗೆ ಪರ್ಸೆಂಟೇಜ್ ಅಂದರೆ ಬಾಯ್ಸ್ 65% ಮಾಡಿರಬೇಕು, ಗರ್ಲ್ಸ್ 60% ಮಾಡಿರಬೇಕು. ನೆಕ್ಸ್ಟ್ ಬಂದುಬಿಟ್ಟು ಮೆಡಿಕಲ್. ಮೆಡಿಕಲ್ ಮಾಡಿದವರಿಗೆ ಗರ್ಲ್ಸ್ಗೆ 3000 ಬರುತ್ತೆ, ಬಾಯ್ಸ್ಗೆ 2500 ಬರುತ್ತೆ. Same percentage, 65% boys, 60% girls. Next ಬಂದುಬಿಟ್ಟು for student staying in hostel. ಹಾಸ್ಟೆಲಲ್ಲಿ ಯಾವ ಹುಡುಗರು ಇರ್ತಾರಲ್ಲ, ಅವ್ರಿಗೆ ಹುಡುಗರು ಹುಡುಗಿಯರು ಇಬ್ಬರಿಗೂ ಅವ್ರಿಗೆ ಅಮೌಂಟ್ ITI, diploma ಮತ್ತು ಗ್ರ್ಯಾಜುಯೇಷನ್ ಮತ್ತು PG course ಅವ್ರು ಮಾಡಿರ್ತಾರಲ್ಲ, ಆ ಕೋರ್ಸ್ ಮಾಡಿದವ್ರಿಗೆ 1200 ಸ್ಕಾಲರ್ಶಿಪ್ ಬರುತ್ತೆ ಹಾಸ್ಟೆಲ್ ಅಂತ. ನೆಕ್ಸ್ಟ್ ಮೆಡಿಕಲು ಇಂಜಿನಿಯರಿಂಗ್ ಮಾಡಿದಿರ್ತಾರಲ್ಲ, ಅವರಿಗೆ 1800 ಸ್ಕಾಲರ್ಶಿಪ್ ಬರುತ್ತೆ. ನೆಕ್ಸ್ಟು ಇವಾಗ ಫಾರ್ಮ್ ಯಾವ ಥರ ಹಾಕೋದು, ಯಾವ ಥರ ಪೋಸ್ಟ್ ಮಾಡೋದು ಅಂತ ಹೇಳ್ತೀನಿ ಬನ್ನಿ. ಇವಾಗ ಫಾರ್ಮು ನಿಮ್ಮ ಹತ್ತಿರ ಇರೋ ಯಾವುದಾದ್ರು ಸೈಬರಲ್ಲೂ ಸಿಗುತ್ತೆ, ಇಲ್ಲಾಂದರೆ ಇಲ್ಲೇ ಇರುತ್ತೆ. ಬನ್ನಿ, ಇಲ್ಲಿ ಡೌನ್ಲೋಡ್ ಮಾಡ್ಕೊಳ್ಳುವಂತೆ. ಇಲ್ಲಿ ಮೇಲಿದೆ ನೋಡಿ, ಡೌನ್ಲೋಡ್ ಅಪ್ಲಿಕೇಶನ್ ಅಂತ. ಇವಾಗ ಲಾಸ್ಟ್ ಟೈಮ್ ಬಂದಿದ್ದೇನಲ್ಲ, ನಿಮಗೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಡೌನ್ಲೋಡ್ ಮಾಡ್ಕೊಳ್ಳಿ, ಡೌನ್ಲೋಡ್ ಅಪ್ಲಿಕೇಶನ್ ಅಂತ. ನೆಕ್ಸ್ಟು ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡ್ಕೊಂಡಿದ ತಕ್ಷಣ ಪ್ರಿಂಟ್ ತೊಗೊಂಡು ಫಿಲಪ್ ಮಾಡಿ. ಫಿಲಪ್ ಮಾಡೋದು ನಾನು ಹೇಳ್ಕೊಡ್ತೀನಿ ಯಾವ ಥರ ಮಾಡೋದು ಅಂತ. ಎಲ್ಲಿದೆ ಡಾಕ್ಯುಮೆಂಟ್? ಹಾಂ, ಬಂತು ನೋಡಿ ಇಲ್ಲಿ, SR ಜಿಂದಾಲ್ scholarship scheme ಅಂತ ಅಪ್ಲಿಕೇಶನ್ ಫಾರ್ಮ್. ಫಸ್ಟ್ ಬಂದುಬಿಟ್ಟು name in full capital letter, ಅಂದರೆ ನಿಮ್ಮ ಹೆಸರು ಫುಲ್ ಎಲ್ಲ ಲೆಟ್ರು ಕ್ಯಾಪಿಟಲ್ ಇರಬೇಕು. ಮತ್ತು ಅದು ಹೆಸರು SSLC ಮತ್ತು SC marks ಕಾರ್ಡಲ್ಲಿ ಏನಿರುತ್ತೆ ನೋಡಿ, ಅದೇ ಹಾಕಿ, ಏನು ಚೇಂಜಸ್ ಮಾಡ್ಕೋಬೇಡಿ. ಮತ್ತು date of year birth, nationality hockey, fathers ಹಾಕಿ, ಮತ್ತು ಅಡ್ರೆಸ್ ಹಾಕಿ ನಿಮ್ಮದು. ನೆಕ್ಸ್ಟ್ ಬಂದುಬಿಟ್ಟು landline number, mobile, email ID hockey. Next, are you physically handicapped? ನೀವು ಹ್ಯಾಂಡಿಕ್ಯಾಪ್ಟ್ ಆಗಿದ್ದರೆ ಎಸ್ ಅಂತ ಹಾಕಿ, ಇಲ್ಲಾಂದರೆ ನೋ ಅಂತ ಹಾಕಿ. ಆಕ್ಯುಪೇಷನ್ ಆಫ್ ಪೇರೆಂಟ್ ಅಂದರೆ ನಿಮ್ಮ ಫಾದರ್ ಏನು ಕೆಲಸ ಮಾಡ್ತಾರೆ ಅದು ಹಾಕಿ. ನೆಕ್ಸ್ಟ್ ಬಂದುಬಿಟ್ಟು marks obtained and gross total marks, ಅಂದರೆ sorry, particular of last examination pass. ನೀವು ಇವಾಗ ಲಾಸ್ಟ್ ಎಕ್ಸಾಮಲ್ಲಿ ಯಾವುದು ಪಾಸ್ ಆಗಿದ್ರಲ್ಲ, ಅದರದ್ದು ಮಾರ್ಕ್ಸ್ ಬರೀರಿ. ಕೆಳಗಡೆ ಅದರದ್ದು ಪರ್ಸೆಂಟೇಜ್ ಬರೀರಿ, ಅದ್ರ ಟೋಟಲ್ ಮಾರ್ಕ್ಸ್ ಬರೀರಿ ಮತ್ತು ನೀವು ಎಷ್ಟು ಮಾರ್ಕ್ಸ್ ತೊಗೊಂಡಿದ್ದೀರ ಅದು ಬರೀರಿ. ನೆಕ್ಸ್ಟ್ ಬಂದುಬಿಟ್ಟು ಪರ್ಸೆಂಟೇಜ್ ಆಫ್ ಮಾರ್ಕ್ಸ್, ಅದರದ್ದು ಎಕ್ಸಾಮ್ದು ಪರ್ಸೆಂಟೇಜ್ ಎಷ್ಟು ಬಂದಿದೆ ಹಾಕಿ. Next course and semester and year in which studying at present, ಇವಾಗ ಏನು ಓದ್ತಾ ಇದ್ದೀರಾ ಅದು ಬರೀರಿ. ಡ್ಯೂರೇಷನ್ ಆಫ್ the course, ಎಷ್ಟು ವರ್ಷದಿಂದ ಕೋರ್ಸ್, ಎಷ್ಟು ವರ್ಷ ಕೋರ್ಸ್ ಮಾಡಿದ್ದೀರಾ ಅದು ಬರೀರಿ.
ನೆಕ್ಸ್ಟ್ ಬಂದುಬಿಟ್ಟು whether regular or part time or correspondence, ಅಂದರೆ ನೀವು ಕಾಲೇಜಿನ ಕರೆಕ್ಟ್ ರೆಗ್ಯುಲರಾಗಿ ಹೋಗ್ತಾಯಿದ್ದೀರಾ, ಡಿಸ್ಕಂಟಿನ್ಯೂ ಆಗಿ ಹೋಗ್ತಾಯಿದ್ದೀರಾ, ಅದು ಎಸ್ ಅಂತ ಹಾಕಿ ಟಿಕ್ ಮಾಡಿ. ಮಂತ್ ಆ್ಯಂಡ್ ಇಯರ್, ನಿಮ್ಮದು ಇವಾಗ ಏನು ಕೋರ್ಸ್ ಮಾಡಿದಾರಲ್ಲ ಅದರದ್ದು ಲಾಸ್ಟ್ ಎಂಡ್ ಡೇಟ್ ಹಾಕಿ, ಲಾಸ್ಟ್ ಎಕ್ಸಾಮ್ ಯಾವಾಗ ಮುಗಿಯುತ್ತೆ ಅಂತ ಆ ಕೋರ್ಸು. ನೆಕ್ಸ್ಟ್ ಬಂದುಬಿಟ್ಟು ಇವಾಗ ಯಾವುದು ಕಾಲೇಜಲ್ಲಿ ಓದ್ತಾ ಇದ್ದೀರಾ ಆ ಕಾಲೇಜ್ ನೇಮ್ ಬರೆದು ಬಿಡಿ. ಆಮೇಲೆ ಆ ಕಾಲೇಜ್ ಅಡ್ರೆಸ್ ಬರೀರಿ ಮತ್ತು ಸ್ಟೇಟ್ ಬರೀರಿ. ಇಮೇಲ್ ID, phone number ಹಾಕಿ. ಟೋಟಲ್ ಫೀಸ್ ಅಂದರೆ ಇವಾಗ ಕಾಲೇಜಲ್ಲಿ ಎಷ್ಟು ಫೀಸ್ ಕಟ್ತಾ ಇದ್ದಾರಲ್ಲ ಅಷ್ಟು ಫೀಸ್ ಅಮೌಂಟ್ ಬರೀರಿ. ನೆಕ್ಸ್ಟ್ ಬಂದುಬಿಟ್ಟು you have applied previously scholarship, ಅಂದರೆ ಈ ಸ್ಕಾಲರ್ಶಿಪ್ ಯಾವಾಗಾದರೂ ಅಪ್ಲೈ ಮಾಡಿದ್ರಾ ಅಂತ ಕೇಳ್ತಾ ಇದ್ದಾರೆ. ಎಸ್ ಇದ್ರೆ ಮಾಡಿದರೆ ಎಸ್ ಅಂತ ಕೊಡಿ, ಇಲ್ಲಾಂದರೆ ನೋ ಅಂತ ಕೊಡಿ. ಸಪೋಸ್ ನೀವು ಮಾಡಿದರೆ ರೆಫರೆನ್ಸ್ ಫೈಲ್ ನಂಬರ್ ಅಂತ ಬರೆದ್ಬಿಟ್ಟು ಹಾಕಿ. ಆ ನಂಬರ್ ಹಾಕಿ ಅವ್ರಿಗೆ ಗೊತ್ತಾಗುತ್ತೆ ನೀವು ಆಲ್ರೆಡಿ ಹಾಕಿರ್ತಾರಲ್ಲ ಒಂದು ಸಲ. ನೆಕ್ಸ್ಟ್ ಬಂದುಬಿಟ್ಟು ನೀವು ಹಾಸ್ಟ್ಲಲ್ಲಿ ಇರ್ತೀರಾ, ಮನೆಯಿಂದ ಬರ್ತೀರಾ ಅಂತ ಕೇಳ್ತಾ ಇದ್ದಾರೆ. ಹಾಸ್ಟ್ಲ್ ಅಂತಿದ್ದರೆ ಹಾಸ್ಟ್ಲ್ ಅಂತ ಹಾಕಿ, ಅದ್ರದ್ದು ಅಮೌಂಟ್ ಹಾಕಿ ಎಷ್ಟಿದೆ ಒಂದು ಮಂತ್ಲಿಗೆ ಅಂತ. ನೆಕ್ಸ್ಟ್ ಬಂದುಬಿಟ್ಟು scholarship ಅಮೌಂಟ್ ರಿಕ್ವೈರ್ಡ್, ನಿಮಗೆ ಈ ಸ್ಕಾಲರ್ಶಿಪ್ಪಿಂದ ಎಷ್ಟು ದುಡ್ಡು ಬೇಕಂತ ಕೇಳ್ತಾ ಇದ್ದಾರೆ. ನಾನು 12,000 ಹಾಕಿದ್ದು, ನೀವು 12,000 ಅಂತ ಹಾಕಿ. ನೆಕ್ಸ್ಟ್ ಬಂದುಬಿಟ್ಟು detail of the bank account of the student, ಅಂದರೆ ನಿಮ್ಮದು ಅಕೌಂಟ್ ನಂಬರ್ ಕೊಡಿ, ಮತ್ತು ನಿಮ್ಮ ಬ್ಯಾಂಕ್ ನೇಮ್ ಕೊಡಿ, ಮತ್ತು ಬ್ರ್ಯಾಂಚ್ ಅಡ್ರೆಸ್ ಕೊಡಿ, IFSC code ಕೊಡಿ. ನೆಕ್ಸ್ಟ್ ಬಂದುಬಿಟ್ಟು ಸಿಗ್ನೇಚರ್ ಮಾಡಿ ನಿಮ್ಮ ಪೇರೆಂಟ್ಸು ಮತ್ತು ನಿಮ್ಮದು. ಇವಾಗ ಕಾಲೇಜಲ್ಲಿ ಸೈನ್ ಮಾಡಿಸ್ಕೊಳ್ಳೋದು. Total number of students strength in the college, ಅಂದರೆ ನಿಮ್ಮ ಕಾಲೇಜಲ್ಲಿ ಎಷ್ಟು ಜನ, ನಿಮ್ಮ ಕ್ಲಾಸಲ್ಲಿ, ಸಾರಿ, ನಿಮ್ಮ ಕಾಲೇಜಲ್ಲಿ ಎಷ್ಟು ಸ್ಟ್ರೆಂತ್ ಇದೆ ನೋಡಿ, ಅದನ್ನು ಹಾಕಿ. ನೆಕ್ಸ್ಟ್ ಬಂದುಬಿಟ್ಟು the particular given at the student per records or school institution per total fees, ಅಂದರೆ ನಿಮ್ಮದು ಟೋಟಲ್ ಫೀಸ್ ಒನ್ ಇಯರ್ಗೆ ಎಷ್ಟಿದೆಯಲ್ಲ ಅದು ಹಾಕಿ. ನಿಮ್ಮ ಸ್ಕೂಲು ಗೌರ್ಮೆಂಟ್ ಇದೆಯಾ, ಗೌರ್ಮೆಂಟ್ ಆ್ಯಡೆಡ್ ಇದೆಯಾ, ನಾನ್ ಗೌರ್ಮೆಂಟ್ ಆ್ಯಡೆಡ್ ಇದೆಯಾ ಅದು ಹಾಕಿ. ನೆಕ್ಸ್ಟ್ ಬಂದುಬಿಟ್ಟು ಇವು ನಿಮ್ಮ ಸ್ಕೂಲಲ್ಲಿ ನಿಮ್ಮ ಇನ್ಸ್ಟಿಟ್ಯೂಷನ್ ಆದರೆ ಕಾಲೇಜಲ್ಲಿ ಅದು ಬೋರ್ಡ್ ಇದೆಯಾ, ಯೂನಿವರ್ಸಿಟಿ ಇದೆಯಾ ಅಥವಾ ಕೌನ್ಸಿಲ್ ಇದೆಯಾ ಅಂತ ಹಾಕಿ. ನೆಕ್ಸ್ಟ್ ಬಂದುಬಿಟ್ಟು ನಿಮ್ಮ ಕಾಲೇಜ್ ಯಾವಾಗ ಎಸ್ಟಾಬ್ಲಿಷ್, ಅಂದರೆ ಯಾವಾಗ ಸ್ಟಾರ್ಟ್ ಆಗಿದೆ ಅದು ಇಯರ್ ಬರೆದುಬಿಡಿ. ನೆಕ್ಸ್ಟ್ ಬಂದುಬಿಟ್ಟು ಇವಾಗ ನೀವು ಇದು ಎಲ್ಲ ಡಾಕ್ಯುಮೆಂಟ್ ಫಿಲಪ್ ಮಾಡಿದ ತಕ್ಷಣ ನೀವು ಏನೇನು ಮಾರ್ಕ್ಸ್ ಕಾರ್ಡ್ ಇದಕ್ಕೆ ಅಟ್ಯಾಚ್ ಮಾಡಬೇಕಂದ್ರೆ, ಫಸ್ಟ್ ಬಂದುಬಿಟ್ಟು ನೀವು ನಿಮ್ಮದು marks card photo, last examination pass ಆಗಿರ್ತಾರಲ್ಲ ಅದರ ಮಾರ್ಕ್ಸ್ ಕಾರ್ಡ್ ಫೋಟೋ, ಮತ್ತು SSLC photo, next caste, ನಿಮ್ಮದು ಕಾಸ್ಟ್ ಇನ್ಕಮ್ ಇದ್ದಿರ್ತಲ್ಲ ಸರ್ಟಿಫಿಕೇಟು ಅದು, ನೆಕ್ಸ್ಟು ಆ್ಯನ್ಯುವಲ್ ಫೀಸ್ ಅಂದರೆ ಇದು ಕಾಸ್ಟ್ ಇನ್ಕಮೇ ಕೊಡಿ. ಮತ್ತು ನೆಕ್ಸ್ಟ್ ಬಂದುಬಿಟ್ಟು ನೀವು ಫೀಸ್ ಕಟ್ಟಿರ್ತಾರಲ್ಲ ಕಾಲೇಜ್ ಫೀಸು ಅದನ್ನು ಕೊಡಿ. ಮತ್ತು ನಿಮ್ಮದು bank passbook, account number, bank passbook photo ಕೊಡಿ. ನೆಕ್ಸ್ಟು ಹಾಸ್ಟ್ಲಲ್ಲಿದ್ದರೆ ಹಾಸ್ಟೆಲ್ದು ಒಂದು ಫಾರ್ಮ್ ತೊಗೊಂಡು ಫಿಲಪ್ ಮಾಡಿ ವಾರ್ಡನ್ಸ್ ಹತ್ರ ಸೈನ್ ಮಾಡಿಸ್ಕೊಂಡು ಅದೊಂದು ಒಂದು ಫಾರ್ಮ್ ಕೊಡಿ.
ನೆಕ್ಸ್ಟು ಆಯಿತು. ಇವಾಗ ಎಲ್ಲನೂ ಏನು ಮಾಡ್ತೀರಾ, ಫಸ್ಟ್ ಎಲ್ಲನೂ ಸಿಗ್ನೇಚರ್ ಮಾಡಿಸ್ಕೊಳ್ಳಿ ಅದರ ಮೇಲೆ ನಿಮ್ಮ ಕಾಲೇಜ್ ಪ್ರಿನ್ಸಿಪಲ್ದು. ಆಮೇಲೆ ಹೊರಗೆ ಇದು ಆನ್ಲೈನು ಆಗ್ಬೋದು, ಬಟ್ ಆನ್ಲೈನು ಒಂದು ಸ್ವಲ್ಪ ಲೇಟ್ ಆಗೋಗ್ಬೋದು. ಆಫ್ಲೈನ್ ಆಗಿದ್ರೆ ಡೈರೆಕ್ಟಾಗಿ ಸ್ಪೀಡ್ ಆಗೋಬೋದು. ಇವಾಗ ಆಫ್ಲೈನ್ ಏನು ಮಾಡ್ತೀರ ಅಂದರೆ, ಒಂದು ಇದು ಪೋಸ್ಟ್ ನಿಮ್ಮ ಅಲ್ಲೇ ನಿಮ್ಮ ಊರಲ್ಲಿ ಪೋಸ್ಟ್ ಇರುತ್ತಲ್ಲ, ಪೋಸ್ಟ್ ಹತ್ರ ಹೋಗಿ ಒಂದು ಪೋಸ್ಟ್ ಇದು ಸಾರಿ ಲಿಫಾಫಲ್ಲಿ ಹಾಕಿಬಿಟ್ಟು ಇಲ್ಲಿ ಕೆಳಗಡೆ ಅಡ್ರೆಸ್ ಇದೆ ನೋಡಿ, the trust Sitaram Jindal Foundation, Jindal Nagar, Tumakuru road, Bengaluru ಅಂತ ಬರೆದ್ಬಿಟ್ಟು ಇದಕ್ಕೆ ಪೋಸ್ಟ್ ಮಾಡಿ. ಇದು ಪೋಸ್ಟ್ ಆಗಿದ್ದ ಒಂದು 15 ದಿವಸಕ್ಕೆ ನಾನು ತೋರಿಸ್ತೀನಿ. ಈ ಥರ ಮತ್ತೆ ತಿರ್ಗಾ ಎರಡು ಫಾರ್ಮ್ ಬರುತ್ತೆ. ಅವೆರಡು ಫಾರ್ಮ್ ಫಿಲಪ್ ಮಾಡಬೇಕು. ಫಿಲಪ್ ಮಾಡಿ ತಿರ್ಗಾ ನೀವು ಪೋಸ್ಟ್ ಮಾಡಿದ್ರೆ ಅದೇ ಲೊಕೇಶನ್ಗೆ ಪೋಸ್ಟ್ ಮಾಡಬೇಕು. ಪೋಸ್ಟ್ ಮಾಡಿದ ಒಂದು 15 ದಿವಸಕ್ಕೆ ಈ ಥರ ಹಾಕಿದ 15 ದಿನಕ್ಕೆ ಇದೊಂದು ಮತ್ತೊಂದು ಜಿಮೇಲ್ ಬರುತ್ತೆ, ಅವಾರ್ಡ್ ಆಫ್ scholarship ಅಂತ. ಅಂದರೆ ನಿಮಗೆ scholarship ಬಂದಿದೆ ಅಂತ ಅರ್ಥ. ಆಮೇಲೆ ನೀವು ಇದು scholarship ಯಾವ ಥರ ಅಂದರೆ, ಅಮೌಂಟ್ ನಿಮ್ಮ ಡೈರೆಕ್ಟ್ ನಿಮ್ಮ ಅಕೌಂಟ್ಗೆ ಬರಲ್ಲ, ಇದು ನಿಮ್ಮ ಕಾಲೇಜ್ಗೆ ಚೆಕ್ ಹೋಗುತ್ತೆ. scholarship sir ಇರ್ತಾರಲ್ಲ, scholarship department sir, ಅವ್ರಿಗೆ ಚೆಕ್ ಹೋಗುತ್ತೆ. ನೀವು ಅವ್ರ ಹತ್ರ ಹೋಗಿ ಚೆಕ್ ತೊಗೊಂಡು ನೀವು ಬ್ಯಾಂಕಲ್ಲಿ ಹೋಗಿ ದುಡ್ಡು ತೊಗೋಬೋದು. ಮತ್ತು ಇದು scholarship 100% ಬರೋ ಚಾನ್ಸಸ್ ಇರುತ್ತೆ ಆಲ್ಮೋಸ್ಟ್ ಎಲ್ರಿಗೂ. ಎಲ್ಲರೂ ಹಾಕಿ, ಸುಮ್ಮ ಬರೋದು ಬಿಡೋದು ನೆಕ್ಸ್ಟ್, ಬಟ್ ಹಾಕೋದು ಮಾತ್ರ ಎಲ್ಲರೂ ಹಾಕಿ. ನೆಕ್ಸ್ಟ್ ವಿಡಿಯೋನ
ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಪಾಪ ಅವರಿಗೂ scholarship ಬರುತ್ತೆ ನಿಮ್ಮಿಂದ. Tata, bye bye. Next ವಿಡಿಯೋದಲ್ಲಿ ಸಿಗೋಣ.